ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಸೋಮವಾರ ಬೆಳಗ್ಗೆ, ಸೊ ಬೆಳಗ್ಗೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಸ್ಯಾಟರ್ಡೇ ನನ್ನ ಆ್ಯನಿವರ್ಸರಿ ಇತ್ತಲ್ಲ, ಸೊ ಅದರದ್ದು ಕೂಡ ಕ್ಲಿಪ್ನ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಒಂದು ಟೊಮೊಟೊ ಚಟ್ನಿ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಹಾಗೆ ಅಮ್ಮಂಗೆ ಒಂದು ಪ್ರ್ಯಾಂಕ್ನ ಮಾಡಿದ್ವಿ, ಸೊ ಆ ವಿಡಿಯೋನ ಕೂಡ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೆ ನೋಡಿ. ಹಾಗೆ ಈ ವಿಡಿಯೋ ಏನಾರ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಬೆಳಗ್ಗೆನೆ ಬೇಗ ಎಲ್ಲ ಪೂಜೆನ ಮುಗಿಸ್ಕೊಂಡು, ಸೊ ಆ್ಯನಿವರ್ಸರಿ ಇತ್ತಲ್ಲ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಪೂಜೆನ ಕೊಡೋಕ್ಕೆ ಹೋಗಿದ್ವಿ. ಸೊ ಪೂಜೆಗೆ ಕೊಟ್ಬಿಟ್ಟು ಆಮೇಲಿಂದ ಮನೆಗೆ ಬಂದ್ವಿ. ಸೊ ಅದಾದಮೇಲೆ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ಏಕೆಂದರೆ ಎಲ್ಲರೂ ಕೂಡ ರಿಲೇಟಿವ್ಸ್ ಮನೆಗೆ ಬಂದಿದ್ದರು. ಸೊ ವಿಶ್ ಮಾಡಲಿಕ್ಕೆ ಮತ್ತು ಊಟಕ್ಕೂ ಕೂಡ ಅವ್ರಿಗೆ ಹೇಳಿದ್ದೆ, ಅದಕ್ಕೇ ಸೊ ಯಾವ ಕ್ಲಿಪ್ಪಿಂಗ್ಸು ಕೂಡ ನಾನು ತೊಗೊಳಕ್ಕಾಗಲಿಲ್ಲ. ಅದಕ್ಕೆ ಆ್ಯನಿವರ್ಸರಿ ವ್ಲಾಗ್ನ ನಾನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಅದಕ್ಕೇ ಅದೇ ವೀಡಿಯೋನ ಕಂಟಿನ್ಯೂ ಆಗಿ ನಾನು ಸೋಮವಾರನ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಕೂಡ ಈಗ ಫಸ್ಟ್ ಟೈಮ್ ತಾನೇ ತುಮಕೂರಿಗೆ ಶಿಫ್ಟ್ ಆಗಿದ್ದೀವಿ ಅಂತ ಹೇಳ್ಬಿಟ್ಟು, ಸೊ ಯಾರಿಗೂ ಕೂಡ ಯಾವ ಥರದ ಪಾರ್ಟಿನೂ ಕೊಡಿಸಿರ್ಲಿಲ್ಲ ನಾವು ಮದುವೆ ಆದಾಗಿಂದನೂ. ಸೊ ಅದಕ್ಕೇ ಎಲ್ಲರಿಗೂ ಕೂಡ ಊಟಕ್ಕೆ ಕರೆದಿದ್ವಿ. ಸೊ ಎಲ್ಲರೂ ಊಟಕ್ಕೆ ಬಂದಮೇಲೆ ಸೊ ವೀಡಿಯೋ ಮಾಡೋದು ಅಷ್ಟಾಗಿ ಸರಿ ಅನಿಸೋದಿಲ್ಲ ನನಗೆ. ಅದಕ್ಕೇ ಸೋಮವಾರನ ವೀಡಿಯೋನ ಮಾಡ್ಕೊಂಡಿದ್ದೆ ನಾನು. ಹಾಗೆ ಸೊ ನಮ್ಮ ಆ್ಯನಿವರ್ಸರಿ ಸ್ಪೆಷಲಾಗಿ ನಾನು ಜಾಮೂನು, ಬೋಂಡ ಮತ್ತು ಸೊ ಒಂದು ಸಿಂಪಲಾಗಿ ಒಂದು ಅನ್ನ ಸಾರನ್ನ ಮಾಡ್ಕೊಂಡಿದ್ದೆ. ಸೊ ಈವ್ನಿಂಗ್ ನೈಟ್ಗೆ ಡಿನ್ನರ್ಗೆ ಏನೂ ಮಾಡ್ಕೊಂಡಿರಲಿಲ್ಲ. ಫಸ್ಟ್ ಪ್ಲ್ಯಾನ್ ಇದ್ದಿದ್ದು ನಮಗೆ ಚಪಾತಿ ಮತ್ತು ಪನ್ನೀರ್ ಕರಿ ಮಾಡೋಣ, ಎಲ್ಲರೂ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲನೂ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಹೋಟೆಲ್ಗೆ ಹೋಗಿ ಬಂದ್ವಿ. ಸೊ ಹೊರಗಡೆ ಹೋದರೆ ಅಷ್ಟಾಗಿ ನನಗೆ ವೀಡಿಯೋ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ. ಸೊ ಎಲ್ಲರೂ ಕೂಡ ಅದಕ್ಕೇ ಆ ಕ್ಲಿಪ್ಪಿಂಗ್ಸು ಯಾವುದು ನಾನು ತೊಗೊಂಡಿರಲಿಲ್ಲ ಅದಕ್ಕೇ. ಸೊ ಇದು ಸೋಮವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನನ್ನ ಮಗಳು ಕೂಡ ಬೇಗನೆ ಎದ್ದಿದ್ಲು, ಅದಕ್ಕೇ ಅವಳನ್ನು ಕೂಡ ಬೇಗ ರೆಡಿ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಅವಳಿಗೂ ಕೂಡ ರೆಡಿ ಮಾಡಿದ್ದೆ. ಸೊ ಮತ್ತು ಅವಳಿಗೆ ಒಂದು ಕೈಗೆ ಏನೋ ಹುಳ ಥರ ಕಚ್ಚಿಬಿಟ್ಟಿದೆ. ಸೊ ಅದೇನು ಇರುವೆನೋ ಹುಳನೋ ಏನೂ ಗೊತ್ತಾಗ್ತಿಲ್ಲ. ಸೊ ಅವಳಿಗೆ ಇಚ್ಚಿಂಗ್ ಇಚ್ಚಿಂಗ್ ಥರನೇ ಇದೆ. ಸೊ ನಾರ್ಮಲಾಗಿ ಅದು ಪ್ರೆಸ್ ಮಾಡಿದ್ರೆ ಮಾತ್ರ ಪೇಯ್ನ್ ಆಗ್ತಿದೆ. ಸೊ ಅದಕ್ಕೆ ಹಾಸ್ಪಿಟಲ್ಗೂ ಕೂಡ ಹೋಗಿ ಬಂದಿದ್ವಿ ನಾವು. ಅದಾದಮೇಲೆ ಸೊ ಇವಾಗ ಸಮ್ಮರ್ ಇರೋದ್ರಿಂದ ತುಂಬ ಬೇಸಿಗೆ ಬಿಸಿ ಇರುತ್ತಲ್ಲ, ಸೊ ಅದಕ್ಕೆ ಎಲ್ಲ ರೀತಿ ಹುಳಗಳು ಕೂಡ ಆಚೆನೇ ಬರ್ತಾ ಇರ್ತದೆ. ಸೊ ಮಕ್ಕಳನ್ನ ತುಂಬ ಆದಷ್ಟು ನಾವು ಕೇರ್ ಮಾಡಿದ್ರೂ ಕಮ್ಮಿನೇ ಆಗುತ್ತೆ, ಎಷ್ಟು ಕೇರ್ ಮಾಡಬೇಕು ಅಷ್ಟು ಕಮ್ಮಿನೇ ಆಗುತ್ತೆ. ಸೊ ಅವಳಿಗೆ ಕಾಲ್ಗೂ ಕೂಡ ಕಚ್ಚಿತ್ತು, ಕೈಗೆ ಕೂಡ ಕಚ್ಚಿತ್ತು. ಸೊ ಅದೇನು ಅಂತಲೇ ಗೊತ್ತಾಗಲಿಲ್ಲ ಏನು ಕಚ್ಚಿದೆ ಅಂತ ಹೇಳ್ಬಿಟ್ಟು. ಸೊ ಮೊದಲು ಕಚ್ಚಿದಾಗ ಅವಳಿಗೆ ನಮಗೆ ತೊಗೊಂಬಂದು ತೋರಿಸಿದ್ಲು ಹಿಂಗೆ ಕಚ್ಚಿದೆ ಅಂತ ಹೇಳಿಬಿಟ್ಟು. ಸೊ ಅದಾದಮೇಲೆ ನೋಡಿದ್ವಿ, ಒಂದು ಸ್ವಲ್ಪ ಇರುವೆ ಕಚ್ಚಿರೋ ಥರ ಪಿಂಪಲ್ಸ್ ಥರ ಅಂತ ಅಷ್ಟೇ ಆಗಿತ್ತು. ಲಾಸ್ಟ್ ಟೈಮು ಕೂಡ ಕಾಲ್ಗೂ ಕೂಡ ಅದೇ ರೀತಿ ಆಗಿತ್ತು ಅಂತ ಹೇಳ್ಬಿಟ್ಟು ನಾವು ಅದನ್ನು ನೆಗ್ಲೆಕ್ಟ್ ಮಾಡಿದ್ವಿ. ಸೊ ಅದಾದಮೇಲೆ ಮಾರನೇ ದಿನ ನೋಡಿದ್ರೆ ಈ ಥರ ಫುಲ್ಲು ಸ್ವೆಲ್ಲಿಂಗ್ ಬಂದುಬಿಟ್ಟಿದೆ. ಸೊ ಅದಕ್ಕೇ ನಾವು ಗಡಿಬಿಡಿಯಾಗಿ ಸೊ ಹಾಸ್ಪಿಟಲ್ಗೂ ಕೂಡ ಕರ್ಕೊಂಡು ಹೋಗಿದ್ವಿ ಅವಳನ್ನ. ಸೊ ಡಾಕ್ಟರ್ ಕೂಡ ಹೇಳಿದ್ರು ಅಷ್ಟೊಂದಾಗಿ ಏನು ಮೇಜರ್ ಏನಿಲ್ಲ, ಸೊ ಮೈನರ್ ಇದೆ ಅಷ್ಟೇ, ಇರುವೆನೋ ಏನೋ ದೊಡ್ಡ ಇರುವೆನೋ ಏನೋ ಕಚ್ಚಿದೆ. ಸೊ ಅದಕ್ಕೇ ಸೊ ಅವಳು ಕಚ್ಚಿದ ತಕ್ಷಣ ಏನು ಮಾಡ್ಕೊಂಡಿದ್ದಾಳೆ, ಫುಲ್ ಇಚ್ಚಿಂಗ್ ಆಗಿದೆ ಅಂತ ಹೇಳ್ಬಿಟ್ಟು ರಬ್ ಮಾಡಿಬಿಟ್ಟಿದ್ದಾಳೆ, ಅದಕ್ಕೇ ಅದು ಸ್ವೆಲ್ಲಿಂಗ್ ಬಂದಿದೆ. ಸೊ ಯಾವುದೇ ಹೆದ್ರುಕೊಳೋ ಅಗತ್ಯ ಏನಿಲ್ಲ ಅಂತ ಹೇಳ್ಬಿಟ್ಟು ಸೊ ಒಂದು ಡ್ರಾಪು ಮತ್ತು ಡರ್ಮಾಡ್ಯೂ ಕ್ರೀಮ್ನ ಕೊಟ್ಟಿದ್ದರು. ಸೊ ಡರ್ಮಾಡ್ಯೂ ಕ್ರೀಮ್ ಏನಕ್ಕೆ ಅಂತಂದರೆ ಇಚ್ಚಿಂಗ್ ಆಗಬಾರ್ದು ಅಂತ ಹೇಳಿಬಿಟ್ಟು, ಮತ್ತು ಅದು ಕಮ್ಮಿ ಆಗಲಿಕ್ಕೆ ಅಂತ ಹೇಳ್ಬಿಟ್ಟು, ಸೊ ಎಲ್ಲಿ ಆಗಿದೆಯೋ ಸೊ ಅಲ್ಲಿ ಮಾತ್ರ ಹಚ್ಚಿ ಅಂತ ಹೇಳಿದರು. ಸೊ ಅದಾದಮೇಲೆ ನಾವು ಮನೆಗೆ ಬಂದ್ವಿ. ಸೊ ಬೆಳಗ್ಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ಬೇಗ ಕ್ವಿಕ್ಕಾಗಿ ಆಗುತ್ತೆ, ಚಪಾತಿ ಮತ್ತು ಟೊಮೊಟೊ ಚಟ್ನಿನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಟೊಮೊಟೊ ಚಟ್ನಿನ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ರೆಸಿಪಿ ಕೂಡ ನಿಮ್ಮ ಜೊತೆ ಕೂಡ ಶೇರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಒಂದು ಪ್ಯಾನ್ಗೆ ಎಣ್ಣೆನ ಹಾಕೋಬೇಕಾಗುತ್ತೆ. ಸೊ ಇದು ಆಲ್ಮೋಸ್ಟ್ ನೀವು ಒಂದು ವೀಕಷ್ಟು ಇಟ್ಕೊಂಡು ಸ್ಟೋರ್ ಮಾಡ್ಕೊಂಡು ತಿನ್ಬೋದು. ಸೊ ಮೊದಲಿಗೆ ಒಂದು ಪ್ಯಾನ್ಗೆ ಎಣ್ಣೆನ ಹಾಕ್ಕೊಂಡು ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಇದಾದಮೇಲೆ ನಾನು ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಸೊ ನೀವೇನನ್ನ ಸ್ಟೋರ್ ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೋಬೇಕಾಗುತ್ತೆ. ಸೊ ಯಾವ ರೀತಿ ಕೆಡೋದು ಇಲ್ಲ, ಅದಕ್ಕೆ ಎಣ್ಣೆನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ. ಆಮೇಲಿಂದ ನಾನಿಲ್ಲಿ ಕೊಬ್ಬರಿನ ಬಳಸ್ತಾ ಇದ್ದೀನಿ. ಹಾಗೆ ನೀವು ಹಸಿಕಾಯಿ ಹಾಕಿದ್ರೆ ಏನಾಗುತ್ತೆ ಗೊತ್ತಾ, ಬೇಗನೆ ಅಳಿಸ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಡ್ರೈ ಕೊಬ್ಬರಿನ ಬಳಸ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಹಾಕಿದ್ಮೇಲೆ ಒಂದು ಸ್ವಲ್ಪ ಒಂದೆರಡು ನಿಮಿಷದಷ್ಟು ಫ್ರೈ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ನಾನು ಟೊಮೊಟೊನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಮಿನಿಮಮ್ ಒಂದು 6 to 7 ಟೊಮೊಟೊನ ತೊಗೊಂಡಿದ್ದೀನಿ, ಹಣ್ಣು ಟೊಮೊಟೊನ ತೊಗೊಂಡಿದ್ದೀನಿ. ಸೊ ನಿಮಗೇನಾದ್ರು ಜಾಸ್ತಿ ಬೇಕು ಅಂತಂದರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀರಾ ಅಂದರೆ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ. ಟೊಮೊಟೊ ಚಟ್ನಿನೂ ಅಷ್ಟೇ, ನೀವು ಮಾಮೂಲಿಯಾಗಿ ನಾರ್ಮಲಿ ಚಟ್ನಿ ತಿಂದು ತಿಂದು ಬೇಜಾರಾಗಿದ್ದರೆ ಸೊ ಈ ಥರ ಡಿಫ್ರೆಂಟ್ ಆಗಿರೋ ಚಟ್ನಿನೂ ಕೂಡ ಟ್ರೈ ಮಾಡ್ಬೋದು. ಹಾಗೆ ನಾನು ಹೀರೆಕಾಯಿ ಚಟ್ನಿ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಆ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದೆ ಅಂದರೆ ಒಂದ್ಸಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನಾನು ಒಂದು ಲಿಡ್ನ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಟೊಮೊಟೊನ ಚೆನ್ನಾಗಿ ಬೇಯಬೇಕು ಅಂತ ಹೇಳ್ಬಿಟ್ಟು. ಸೊ ಬೆಂದಾದಮೇಲೆ ಒಂದು 5 ಮಿನಿಟ್ಸ್ ಆದಮೇಲೆ ನಾನು ತೆಗೆದುಬಿಟ್ಟು ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು, ಅರ್ಧ ಸ್ಪೂನು ಇಲ್ಲ, ಒಂದು ಚಿಟಿಕೆ ಆಗುವಷ್ಟು ಅರಿಶಿನ, ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚಕಾರದ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಆಲ್ರೆಡಿ ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೊಳೋದ್ರಿಂದ ನಾನು ಅಚ್ಚಕಾರದ ಪುಡಿನ ಸ್ವಲ್ಪ ಅಷ್ಟೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೇನೋ ಖಾರ ಜಾಸ್ತಿ ಬೇಕು ಅಂತ ಹೇಳಿದರೆ ಸೊ ಇನ್ನೊಂದೆರಡು ಮೆಣಸಿನ್ಕಾಯಿ ಆಗಲಿ ಇಲ್ಲ ಖಾರದ ಪುಡಿ ಆಗಲಿ ಜಾಸ್ತಿ ಮಾಡ್ಕೋಬೋದು. ಸೊ ಇದಾದಮೇಲೆ ಒಂದ್ಸಲಿ ಮಿಕ್ಸ್ ಮಾಡ್ಕೊಂಬಿಡೋಣ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಮತ್ತೆ ನಾನು ಬೇಯಲಿಕ್ಕೆ ಈಗ ಖಾರದ ಪುಡಿ ಮತ್ತು ಅರಿಶಿನ ಹಾಕ್ಕೊಂಡಿದ್ದೀನಲ್ಲ, ಸೊ ಅದನ್ನು ಕೂಡ ಚೆನ್ನಾಗಿ ಬೇಯಬೇಕು ಅಂತ ಕಾರಣಕ್ಕೆ ನಾನು ಲಿಡ್ನ ಕ್ಲೋಸ್ ಮಾಡ್ಕೊಂಡು ಒಂದು 5 ನಿಮಿಷದಷ್ಟು ಬಿಟ್ಟಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಸೊ ಈ ರೀತಿ ಎಣ್ಣೆ ಬಿಡಬೇಕು. ಸೊ ಎಣ್ಣೆ ಬಿಟ್ಟ ಮೇಲೆ ನೀವು ಲಿಡ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ಈಗ ಒಂದ್ಸಲಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಸೊ ಟೊಮೊಟೊ ಬೆಂದಿದೆಯೋ ಇಲ್ವೋ ಅಂತ ಹೇಳಿಬಿಟ್ಟು. ಸೊ ಟೊಮೊಟೊ ಆಲ್ಮೋಸ್ಟ್ ಸಾಫ್ಟಾಗಿ ಬೇಯಬೇಕು. ಸೊ ಆವಾಗಲೇ ಟೊಮೊಟೊ ಚಟ್ನಿ ತುಂಬ ಚೆನ್ನಾಗಿ ಆಗುತ್ತೆ. ಸೊ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾನಿವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೆ ಅನುಗುಣವಾಗಿ ಎಷ್ಟು ಉಪ್ಪು ಬೇಕು ಸೊ ಅದನ್ನು ಅಷ್ಟು ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ನೋಡ್ಕೊಂಡು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಹುಣಸೆಹಣ್ಣು ಆ್ಯಡ್ ಮಾಡ್ಕೊತಾ ಇದ್ದೀನಿ ಹುಳಿಗೆ. ಸೊ ನೀವೇನಾರ ಫುಲ್ ಹುಳಿ ಟೊಮೊಟೊನೇ ತೊಗೊಂಡಿದ್ರಿ ಅಂತಂದರೆ ನೋಡಿಕೊಂಡು ಹುಣಸೆಕಾಯಿನ ಬಳಸ್ಕೊಳ್ಳಿ. ಸೊ ಬೇಡ ಅಂತಂದರೆ ನೀವು ಅದನ್ನು ಸ್ಕಿಪ್ ಮಾಡ್ಕೊಂಬಿಡ್ಬೋದು. ಸೊ ಇದನ್ನೆಲ್ಲ ಆದಮೇಲೆ ನಾನು ಗ್ಯಾಸ್ನ ಆಫ್ ಮಾಡ್ಕೊಂಡು ಇದನ್ನು ತಣ್ಣಗಾಗೋಕ್ಕೆ ಬಿಡ್ತೀನಿ. ನಾನು ಈ ಲಿಡ್ನ ಯಾಕೆ ಕ್ಲೋಸ್ ಮಾಡ್ತಾ ಇದ್ದೀನಿ ಅಂತಂದರೆ, ಸೊ ಇನ್ನು ಕಾವಿರುತ್ತಲ್ಲ, ಸೊ ಅದರಲ್ಲೂ ಕೂಡ ಟೊಮೊಟೊ ಬೇಯುತ್ತೆ ಅಂತ ಹೇಳಿಬಿಟ್ಟು ಸೊ ಅದನ್ನು ಒಂದು ಸೈಡ್ಗೆ ಇಟ್ಬಿಟ್ಟು ಇಲ್ಲಿ ಚಪಾತಿನ ಮಾಡ್ಕೊತಾ ಇದ್ದೀನಿ ನಾನು. ಸೊ ಇವತ್ತು ಟೊಮೊಟೊ ಚಟ್ನಿಗೆ ನಾನು ಚಪಾತಿನ ಮಾಡ್ಕೊಂಡಿದ್ದೆ. ಸೊ ಈ ಟೊಮೊಟೊ ಚಟ್ನಿಗೆ ನೀವು ಚಪಾತಿ ಅಂತ ಅಲ್ಲ, ಸೊ ಅನ್ನಕ್ಕೂ ಕೂಡ ಇದು ತುಂಬಾ ತುಂಬ ಚೆನ್ನಾಗಿರುತ್ತೆ ತುಪ್ಪದ ಜೊತೆ. ಸೊ ರೈಸ್ ಮತ್ತು ಈ ಟೊಮೊಟೊ ಚಟ್ನಿನ ಹಾಕ್ಕೊಂಡಿದ್ರೆ ತುಂಬಾ ತುಂಬ ಚೆನ್ನಾಗಿರುತ್ತೆ. ಸೊ ನಾವಿಲ್ಲಿ ಚಪಾತಿಗೆ ನಾನು ಎಣ್ಣೆನ ಹಾಕೋತಿದ್ದೀನಿ, ಆದರೆ ಪಾಪುಗೆ ನಾನು ಪೂರ ತುಪ್ಪದಲ್ಲೇ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ಸೊ ಚಪಾತಿನೂ ಕೂಡ ರೆಡಿಯಾಗಿತ್ತು. ಸೊ ಒಂದು ಕಡೆ ಟೊಮೊಟೊ ಚಟ್ನಿ ತಣ್ಣಗಾಗೋಷ್ಟು ಚಪಾತಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಚಪಾತಿ ಮಾಡಿ ಇಟ್ಕೊಂಡಿದ್ದೆ. ಸೊ ಅಷ್ಟರಲ್ಲಿ ಟೊಮೊಟೊ ಚಟ್ನಿಗೆ ಹಾಕಿದ್ನಲ್ಲ, ಸೊ ಅದು ಕೂಡ ತಣ್ಣಗಾಗಿತ್ತು. ಸೊ ಅದನ್ನು ಕೂಡ ಮಿಕ್ಸರ್ ಜಾರ್ಗೆ ಫುಲ್ ಪೇಸ್ಟ್ ಥರ ಹಾಕ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ನೋಡ್ತಾ ಇದ್ದೀರಲ್ಲ, ಸೊ ಇಷ್ಟು ಪೇಸ್ಟ್ ಥರ ಆಗಬೇಕು ಟೊಮೊಟೊ ಚಟ್ನಿ, ಆವಾಗಲೇ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಹಾಗೆ ಬಡಿಸ್ಕೊತಾ ಇದ್ದೀನಿ. ಚಪಾತಿ ಜೊತೆಗೆ ಟೊಮೊಟೊ ಚಟ್ನಿ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಸೊ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಹಾಗೆ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತಿಂಡಿ ಎಲ್ಲ ತಿನ್ಕೊಂಡ್ಮೇಲೆ ಸೊ ಅಮ್ಮ ಕಾಲ್ ಮಾಡಿದರು, ಬಾ ಮನೆಗೆ ಇಲ್ಲೇ ಊಟ ಮಾಡಿದ್ವಂತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೇ ನಾವು ಕೂಡ ಇಲ್ಲಿಗೆ ಬಂದ್ವಿ. ಅದಾದಮೇಲೆ ಐಡಿಯಾ ಬಂದಿದ್ದು ನಾನು ನನ್ನ ತಂಗಿ ಇಬ್ಬರೇ ಒಟ್ಟಿಗೆ ಇದ್ವಲ್ಲ, ಸೊ ಅದಕ್ಕೆ ಐಡಿಯಾ ಮಾಡಿ ಅಮ್ಮಂಗೆ ಪ್ರ್ಯಾಂಕ್ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಯೋಚನೆ ಮಾಡ್ತಾಯಿದ್ವಿ. ಸೊ ಯಾವ ರೀತಿ ಪ್ರ್ಯಾಂಕ್ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಸಡನ್ನಾಗಿ ಏನೂ ಹೊಳೆಯೋದೇ ಇಲ್ಲ. ಸೊ ಯಾವ ಪ್ರ್ಯಾಂಕ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅದಕ್ಕೇನೆ ಸೊ ಹಾವಿನ ಪ್ರ್ಯಾಂಕ್ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ನಾನು ನನ್ನ ಹಸ್ಬೆಂಡ್ ಕೂಡ ಹಾವು ಥರನ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಅಷ್ಟರಲ್ಲಿ ನನ್ನ ತಂಗಿ ಮಗಳು ಕೂಡ ಹಠ ಮಾಡ್ತಿದ್ಲು, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾವು ಅವಳಿಗೆ ಹೇಳ್ತಾ ಇದ್ವಿ, ಇಂಜೆಕ್ಷನ್ ತೊಗೊಳಕ್ಕೆ ಹೋಗ್ತಿದ್ವಿ ನಾವು ಅಂತ ಹೇಳ್ಬಿಟ್ಟು. ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಅವಳು ಬರ್ತೀನಿ ಅಂತ ಅಂದ್ಲು. ಸೊ ಅವಳನ್ನು ಕೂಡ ಕರ್ಕೊಂಡು ಸೊ ಹಾವನ್ನ ತರಕ್ಕೆ ಹೋಗ್ತಾ ಇದ್ದೀವಿ ನಾವಿವಾಗ. ನಮಗೇನು ಐಡಿಯಾ ಇರಲಿಲ್ಲ ಪ್ರ್ಯಾಂಕ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಹಾಗೇ ಯೂಟ್ಯೂಬ್ನ ನೋಡ್ತಾ ಇದ್ವಿ. ಸೊ ಅದರಲ್ಲಿ ಕೂಡ ಒಂದು ಪ್ರ್ಯಾಂಕ್ನ ಮಾಡಿದರು, ಸೊ ಸ್ನೇಕ್ ಪ್ರ್ಯಾಂಕ್ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೇ ಅದನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ನಾನು ನನ್ನ ತಂಗಿ ಯೋಚನೆ ಮಾಡಿದ್ವಿ. ಸೊ ಆನ್ಲೈನಲ್ಲಿ ತರಿಸೋದು ತುಂಬ ಚೀಪಾಗಿ ಸಿಗುತ್ತೆ. ಸೊ ನಮಗೂ ಕೂಡ ಇವಾಗ ಚೀಪಾಗಿಯೇ ಸಿಕ್ತು, 40 ರುಪೀಸ್ಗೆ ಒಂದು ಸ್ನೇಕ್ ಸಿಕ್ತು. ಸೊ ಅದಕ್ಕೆ ಅದನ್ನೇ ತರಕ್ಕೆ ಹೋಗ್ತಾ ಇದ್ದೀವಿ. ಸೊ ನಿಯರ್ ಬೈ ಎಲ್ಲೂ ಸಿಗಲಿಲ್ಲ ನಮಗೆ. ಸೊ ಅದಕ್ಕೆ ಸ್ವಲ್ಪ ದೂರ ಹಾಗೆ ನಡ್ಕೊಂಡು ಹೋಗ್ತಾ ಇದ್ವಿ. ಸೊ ಅವಳು ಕೂಡ ಹಠ ಮಾಡ್ತಿದ್ಲು, ನಂಗೆ ಐಸ್ ಕ್ರೀಮ್ ಬೇಕು ಐಸ್ ಕ್ರೀಮ್ ಬೇಕು ಅಂತ ಹೇಳ್ಬಿಟ್ಟು. ಸೊ ನಾವು ಇಲ್ಲ ಐಸ್ ಕ್ರೀಮ್ ಎಲ್ಲ ತಿನ್ನಂಗಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಬೇಡ ಅಂತ ಸ್ಕಿಪ್ ಮಾಡಿ ಹಾಗೆಯೇ ಮುಂದಕ್ಕೆ ಹೋಗ್ತಾ ಇದ್ವಿ. ಸೊ ಅದರಲ್ಲಿ ಫೈನಲಾಗಿ ಸಿಕ್ತು.
ಹಾಂ ಹಾಂ.
ಬಂಡ್ಲು ತಗೊಂಬಿಡಿ, ಕುರಿ ಇದಾರಲ್ಲ, 240 ರೂಪಾಯಿ.
ಅಣ್ಣ, ಪ್ಲಾಸ್ಟಿಕ್ ಹಾವಿದ್ಯಾ?
ಪ್ಲಾಸ್ಟಿಕ್ಕು.
ಹಾವು ಕೊಡಿ.
ಬಾರಿಂದ ಇರ್ಬೇಕು.
ಹಾಂ, ಯಾವುದೋ ಒಂದು ಕೊಡಿ. ಇದೇ ಇದು ನಿನಗಲ್ಲ.
ಏಯ್, ಹಾಯ್.
ಹಾಯ್ ಮಾಡು.
ಮಾಡ್ದಾ? ಹೌದಾ? ನೋಡಿಲ್ಲ ನಾನು, ಬನ್ನಿ, ಅಂಗಡಿಲಿ ಇದ್ದೀನಿ. ಏನು ಮಾಡೋಣ, ಹೆಂಗ್ ಮಾಡೋಣ?
ಆಯ್ತಾ?
ಆಯ್ತು.
ಬೇಕಾ ಬೇಕಾ?
ಅಯ್ಯೋ.
ನಮಗೆ ಈ ಸ್ನೇಕ್ ಬಂದುಬಿಟ್ಟು 40 ರುಪೀಸ್ಗೆ ಒಂದು ಸ್ನೇಕ್ ಸಿಕ್ತು. ಅದು ರಬ್ಬರ್ದು, ತುಂಬ ಚೆನ್ನಾಗಿ ಇತ್ತು. ಸೇಮ್ ಸ್ನೇಕ್ ಥರನೇ ಕಾಣ್ತಾ ಇತ್ತು. ಸೊ ನೋಡಿದ ತಕ್ಷಣ ಎದ್ರುಕೋಬೋದು. ಸೊ ಅಂತ ಇದು ಸಿಕ್ತು. ಹಾಗೆಯೇ ಪಾಪುಗೆ ಸೊ ಡಾಕ್ಟರ್ ಒಂದು ಪ್ರಿಸ್ಕ್ರಿಪ್ಷನ್ ಬರ್ಕೊಟ್ಟಿದ್ರು, ಡರ್ಮಾಡ್ಯೂ ಕ್ರೀಮು ಮತ್ತು ಇನ್ನೊಂದು ಡ್ರಾಪ್ಸು. ಸೊ ಅದನ್ನು ಕೂಡ ತೊಗೊಬರೋಕ್ಕೆ ಅಂತ ಹೋಗಿದ್ವಿ. ಸೊ ಅದು ಕೂಡ ಸಿಕ್ತು. ಸೊ ಮನೆಗೆ ಆನ್ the way ಮನೆಗೆ ಬರ್ತಾ ಇದ್ವಿ. ಕೈಯಲ್ಲಿ ಏನು ಇಟ್ಕೊಂಡಿದ್ಯಾ ನೋಡೋದು ಶ್ರೀನಿಕಾ? ಸ್ನೇಕ್ ಇಟ್ಕೊಂಡಿದ್ಯಾ? ಬೌ ನೋಡಿ ಇಲ್ಲಿ.
ನಾನು ಕಿಚ್ಚಿನ ಕೊಡು. ಒಂದು.
ಆ್ಯಕ್ಚುಲಿ ನಮ್ಮ ಅಮ್ಮಂಗೆ ಗೊತ್ತಿಲ್ಲ ಯಾಕೆ ಹೋಗ್ತಾ ಇದೀವಿ ನಾವು ಹೊರಗಡೆ ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೇನಾದರೂ ಸುಳ್ಳು ಹೇಳಿ ಹೋಗ್ಬೇಕಲ್ಲ, ಅದಕ್ಕೇ ಪಾಪುಗೆ ಹಾಸ್ಪಿಟಿಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಹೋಗಿದ್ವಿ. ಸೊ ಅದಾದಮೇಲೆ ಬಂದಮೇಲೆ ತೆಗೆದಿರೋ ಕ್ಲಿಪ್ಪಿಂಗ್ಸ್ ಇದು. ಬಟ್ ಬ್ಯಾಡ್ ಲಕ್, ನನ್ನ ಫೋನಾಗ ಚಾರ್ಜಿಂಗ್ ಇಲ್ಲ.
ಹಾವು.
ಏನು ಬೇಕು? ಡ್ರಾಪ್ಸ್ ಅದು, ಡ್ರಾಪ್ಸ್ ಅದು. ಬಾಯ್ಲಿ ಹೇಳ್ತೀನಿ ನಾ. ಬಾಯ್, ಚಪ್ಪಲಿ ಬಿಚ್ಚು ಬರೋ, ಚಪ್ಪಲಿ ಬಿಚ್ಚು ಬರೋ ಹೇಳ್ತೀನಿ ನಾ. ಚಾರ್ಜರ್ ಇಲ್ಲಿ.
ನೋ ಶಿನಿಕಾ, ಶಿನಿಕಾ, ಅಜ್ಜಿಗೆ ಪ್ರ್ಯಾಂಕ್ ಮಾಡೋಣ, ಎದುರಿಸೋಣ ಅಜ್ಜಿಗೆ. ಸುಮ್ಮನೆ ಹೇಳ್ಬೇಡ ಅಜ್ಜಿ ಮುಂದೆ ಹಾವು ಹಾವು ಅಂತ, ಆಯಿತಾ? ನಿಂಗೆ ಆಮೇಲೆ ಕೊಡ್ತೀನಿ. ಹ್ಞೂ, ಆಯ್ತಾ?
ಶಿನಿಕಾ, ಉಪ್ಪಿನಕಾಯಿ ಹಾಕಂತೀವಿ, ಇಟ್ಕೋಬೋದು. ಕೊಡು, ಮನೆ ಐತಿಲ್ಲಿ ಕೊಡು ಕೊಡು ಬೇಗ.
ನಾವೇನ ಹಿಂಗೆ ಹಿಂಗೆ ಮಾಡ್ಬಿಟ್ರೆ.
ನಮ್ಮ ಮದ್ವೆಗಿನ ನಾವು ಊಟಕ್ಕಿಂತ ಮುಂಚೆ ಬರೋದು.
ಓಹೋ, ಇದು ಅಷ್ಟೇ ಇದ್ದಿದ್ದು, ಇದನ್ನ ಇವಾಗ ಹಾಕ್ಸಿರೋದು.
ಮೊನ್ನೆ ಮಣೆ ಹಾಕ್ಸಿರೋದು.
ಮನೆ ಹಾಕ್ಸಿರೋದು. ಶಿನಿಕಾ, ಕುತ್ಕೊ ಅಲ್ಲೇ.
ಶಿಖ.
ಆ ಕಡೆ ಹೋಗು, ಅಜ್ಜ ಲಡ್ಡು ಕಡೆ ಹೋಗು, ಲಡ್ಡು ಜೊತೆ ಹೋಗು. ಆ ಡಮ್ ಅಂತ ಬಿದ್ದುಬಿಟ್ಟ ಆಮೇಲಿಂದ.
ಈ ಕಡೆ ಬಾ, ಬೀಳ್ತೀಯ ಅದ್ರ ಮೇಲೆ. ಬಾ ಈ ಕಡೆ. ಏಯ್ ಏಯ್ ಏಯ್.
ನಾನು ಹೋಗ್ರೆ ಸುಮ್ಮನೆ ಮುಚ್ಕೊಂಡು ಇಬ್ರು ಹೋಗಿ.
ಆಮೇಲೆ ಕೊಟ್ರೆ ಆಯ್ತು ಬಿಡ, 5 ಗಂಟೆಗೆ.
ಇನ್ನೇನಮ್ಮ? ಇನ್ನೇನಿಲ್ಲ, ಅಷ್ಟೇ.
ಟೀ ಬೇಕೇನೆ ನಿಮಗೆ?
ಬೇಗ.
ಹೋಗಿ ಆ ಕಡೆ ಕುಂಜಲ ಕುಂಡಿಸ್ಕೊ, ಆಕೆ ಕುಂಡಿಸ್ಕೊ.
ಆ ಕಡೆ, ಈ ಕಡೆ ಬರ್ಕೊಡ್ದು. ಹೋಗ್ ಆ ಕಡೆ.
ಅಲ್ಲ, ಅಲ್ಲಿ ಒಳಗಡೆ ಒಳಗಡೆ ರೂಮಲ್ಲಿ.
ಅವಳು ಕರ್ಕೊಂಡು ಹೋಗು.
ರೂಮಲ್ಲಿ ಒಳಗಡೆ.
ನಮ್ಮ ಅಮ್ಮಂಗೆ ಸ್ವಲ್ಪನೂ ಕೂಡ ಐಡಿಯಾ ಕೂಡ ಇಲ್ಲ ಈ ಥರ ಪ್ರ್ಯಾಂಕ್ ಮಾಡ್ತೀವಿ ಅಂತ ಹೇಳಿ.
ಕೆಳಕ್ ಹಾಕ್ತೀನಿ ಎಲ್ಲ.
ಅಮ್ಮ, ನೀ ಸೈಡಿಗೆ ತೆಗಿಯಮ್ಮ.
ನೀರಾ?
ಹ್ಞೂ.
ಅಲ್ಲ, ಫೋಟೋ ಇದು ಮಾವಿನಕಾಯಿ ಎಲ್ಲ ಪೂರ್ತಿ ಹಾಕ್ತೀನಿ.
ಹಾಂ, ಝೂಮ್ ಮಾಡ್ಲಾ?
ಏನೇ? ಎಲ್ಲ ಬಿಡೆ.
ಅಯ್ಯೋ ಅಮ್ಮ, ಇಲ್ಲಿ ನೋಡಮ್ಮ.
ಅಯ್ಯಮ್ಮ.
ಎಲ್ಲಿಟ್ಟಿದ್ರೆ ಬ್ಯಾಗ್ನ?
ಅಲ್ಲೇ ಹಿಂದ್ಗಡೆ ಇತ್ಲಾಗೆ.
ನೋಡಮ್ಮ.
ಏನದು ನೋಡು.
ಏನೇ ಅದು?
ಈ ಶ್ರೀಕಾ, ಇಲ್ಲಿಗೆ ಮನೆ ಮೇಲೆ ಬಿದ್ದೀಯ, ಬಾಯ್ ಕಡೆ.
ಹಾವು ಅಮ್ಮ. ಇದು ಬಲಗಿಸ್ಬಿಟ್ಟದ ಈ ಕಡೆ.
ಗಾಪ, ಇಳಿಗೆ ಮನೆ ಎತ್ತಿಕ್ತೀನಿ ಫಸ್ಟು.
ಅಮ್ಮ, ಅವ್ರ ಅಲ್ಬೇಡ.
ನಿಂಗೆ ಅಲ್ಲಾಡ್ಸಮ್ಮ ಏನನ. ತಡಿ, ಝೂಮ್ ಹಾಕ್ತೀನಿ.
ಅಲ್ಲ ಕಣಮ್ಮ, ಏಟಾಗಿ ಇಟ್ಟು ಆಗಿದ್ರೆ ಬಂದ್ಬಿಡ್ತದೆ ಈ ಕಡೆ.
ಕಡ್ಡಿ ತಗೊಂಬರಕಮ್ಮ ಏನನ.
ಏನದು?
ಅಯ್ಯೋ, ಇಲ್ಲಿಗೆ ಮನೆ ತಗೊಳ್ಳಿ ಫಸ್ಟ್.
ಎಲ್ಲಿತ್ತು?
ಏನೋ ಬಿದ್ದಿಲ್ಲ.
ಆ ಬ್ಯಾಗಲ್ಲಿ ಮಾವಿನಕಾಯಿ. ನೋಡಿ ನಮ್ಮಮ್ಮ.
ತಗೋ, ಕಡ್ಡಿ ತರ್ತೀನಿ.
ಏ, ತಗೋಬಾರೆ ಬೇಗ.
ಏನದು?
ಮಾ.
ಆ? ಆ?
ಆವ್ ಆವ್.
ಯಾವ
ಅಲ್ಲ, ಹಿತ್ಲಲ್ಲಿ ಇಟ್ಟಿದ್ರಂತೆ ಬ್ಯಾಗಲ್ಲಿ.
ಇತ್ತು.
ತೊಳಿಲಿಲ್ವಾ ಅವನ್ನ? ಆ? ತೊಳ್ದಿಲ್ವಾ?
ಶೀಗ ನೋಡೋದು ಏನಂತ.
ಇಲ್ಲ ಇಲ್ಲ, ಇವಾಗ ಬಂದಿಲ್ಲ ಕಣಮ್ಮ.
ಇವ್ರು ಸುಮ್ಮನೆ ಇರಲ್ಲ.
ಏಯ್ ಶ್ರೀಕಾ. ಅಮ್ಮ, ಏಟಾಗಿರ್ಬೇಕು ಕಣಮ್ಮ ಅದಕ್ಕೆ.
ಅವಳೆ ತಗಂತಲ್ ಬಿಡು. ಕುಂಜಲ್ಗೆ ಅರ್ಥ ಆಗಲ್ಲ ಬಿಡು. ಅವಳಿಗೆ ಅರ್ಥ ಆಗಲ್ಲ.
ನಮ್ಮಮ್ಮನೂ ಕೂಡ ಫಸ್ಟ್ ನೋಡಿದ ತಕ್ಷಣವೇ ಹೆದ್ರುಕೊಂಬಿಟ್ರು, ಅದನ್ನು ನಿಜವಾಗ್ಲೂ ಹಾವು ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ಅವ್ರಿಗೆ ಒಂದು 2 ನಿಮಿಷ 3 ನಿಮಿಷ ಅದು ಯಾವಾಗ ಅಲ್ಲಾಡಲಿಲ್ವೋ, ಸೊ ಆವಾಗ ಕೂಡ ಅರ್ಥ ಆಯಿತು, ಸೊ ಅದು ಪ್ಲಾಸ್ಟಿಕ್ ಹಾವು ಅಂತ ಹೇಳ್ಬಿಟ್ಟು. ಹೀಗೆ ಚೆನ್ನಾಗಿ ಹೆದ್ರುಕೊಂಡು, ಸೊ ಆಮೇಲಿಂದ ಗೊತ್ತಾಯಿತು ಅವ್ರಿಗೂ. ಸೊ ಅದಾದಮೇಲೆ ಮಾವಿನಕಾಯಿ ಕೂಡ ತಂದಿದ್ವಿ ಜಾಸ್ತಿ ಮಾರ್ಕೆಟಿಂದ ಅಂತ ಹೇಳ್ಬಿಟ್ಟು. ಅದನ್ನು ಉಪ್ಪಿನಕಾಯಿ ಹಾಕೋಣ ಅಂತ ಹೇಳ್ಬಿಟ್ಟು ಒಂದು ಬೇಸನ್ಗೆ ತೊಗೊಂಡು ಅದನ್ನು ಕ್ಲೀನಾಗಿ ತೊಳ್ಕೊತಾ ಇದ್ವಿ. ಸೊ ಇದು ಉಪ್ಪಿನಕಾಯಿ ನಾರ್ಮಲಿ ಯಾವಾಗಲೂ ಮನೇಲಿ ಹಾಕ್ತಾನೆ ಇರ್ತೀವಿ ನಾವು ಉಪ್ಪಿನಕಾಯಿನ. ಸೊ ಈ ಸಲ ಕೂಡ ಹಾಕೋಣ ಅಂತ ಹೇಳ್ಬಿಟ್ಟು, ಸೊ ನನ್ನ ತಂಗಿ ಮತ್ತು ನಾನು ಕೂಡ ಇಲ್ಲಿದ್ವಲ್ಲ, ಎಲ್ಲರೂ ಒಟ್ಟಿಗೆ ಒಂದೇ ಕಡೆ ಇದ್ದೀವಿ, ಸೊ ಎಲ್ಲ ಒಂದೇ ಕಡೆ ತರೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಒಂದೇ ಕಡೆ ಮಾವಿನಕಾಯಿನ ತಂದಿದ್ವಿ. ಅಮ್ಮ ಕೂಡ ಮಾವಿನಕಾಯಿ ಉಪ್ಪಿನಕಾಯಿನ ಹಾಕ್ತಿದ್ರು. ಮೊದಲಿಗೆ ನಾವು ಮಾವಿನಕಾಯಿನ ಸಣ್ಣದಾಗಿ ಕಟ್ ಮಾಡಿ ಅದನ್ನು 3 ದಿನ ಉಪ್ಪಲ್ಲಿ ನೆನೆಸಿಡ್ತೀವಿ. ಸೊ ಅದಾದಮೇಲೆ ಅದಕ್ಕೆ ಉಪ್ಪು ಖಾರನ ಹಾಕಬೇಕು. ಸೊ ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ವೀಡಿಯೋ. ಸೊ ಇವತ್ತೇನಾನ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಯಿತು ಈ ವಿಡಿಯೋ ಅಂತ ಹೇಳಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಕೂಡ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸ್ವಲ್ಪನಾದ್ರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ tata, bye, thanks for watching.